ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದ bjp ಅಭ್ಯರ್ಥಿ ಬಾಲರಾಜ ಪರವಾಗಿ ನಂಜನಗೂಡಿನ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನಗಳಲ್ಲಿ ಮಾಜಿ ಶಾಸಕ ಹರ್ಷವರ್ಧನ್ ನೇತೃತ್ವದಲ್ಲಿ ಮತ ಪ್ರಚಾರ ನಡೆಸಲಾಯಿತು. ಬಳಿಕ ಮಾತನಾಡಿದ ಅವರು, ನಾನು ಶಾಸಕನಾದ ಹತ್ತೇ ತಿಂಗಳಲ್ಲಿ ನಗುವೆತ ನೀರಾವರಿ ಅಭಿವೃದ್ಧಿಗಾಗಿ ಎಂಬತ್ತು ಕೋಟಿ ರೂಪಾಯಿ ಅನುದಾನ ತಂದಿದ್ದೆ. ಆದರೆ ಈಗ ಸರ್ಕಾರ ಬಂದು ಹತ್ತು ತಿಂಗಳಾದರೂ ಏನಾದರೂ ಅಭಿವೃದ್ಧಿ ಆಗಿದೆಯಾ ಎಂದು ಹೆಸರು ಹೇಳದೆ ಶಾಸಕರನ್ನು ಛೇಡಿಸಿದರು. ನನ್ನ ಅವಧಿಯಲ್ಲಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸುತ್ತಿದ್ದಾರೆ. ನಾನು ಕ್ಷೇತ್ರಕ್ಕಾಗಿ ಎಂಟುನೂರು ಕೋಟಿ ರೂಪಾಯಿ ಅನುದಾನ ತಂದು ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದ್ದೇನೆ. ಇನ್ನು ನಮ್ಮ ಪಕ್ಷದ ಅಭ್ಯರ್ಥಿ ಬಾಲರಾಜ್ ಅವರು ಮಾಜಿ ಶಾಸಕರಾಗಿ ಸರಳ ಸಜ್ಜನಿಕೆ ವ್ಯಕ್ತಿಯಾಗಿದ್ದು ಉತ್ತಮ ಅಭ್ಯರ್ಥಿಗಳಾಗಿದ್ದಾರೆ. ನಮ್ಮ ಕ್ಷೇತ್ರಾದ್ಯಂತ ಅವರಿಗೆ ಉತ್ತಮ ಪ್ರತಿಕ್ರಿಯೆ ದೊರಕುತ್ತಿದ್ದು ಅವರ ಗೆಲುವು ನಿಶ್ಚಿತ ಎಂದರು.
ಮಂಡ್ಯಲ್ಲಿ ಎಂಟಕ್ಕೆ ಏಳು ಕ್ಷೇತ್ರ ಅವಾಗ jds ಹೊಡೆದಿದ್ರಲ್ಲಿ ಒಂದು ಎಂಟಕ್ಕೆ ಹಾ ಎಂಟಕ್ಕೆ ಎಂಟು ಒಂದೊಂದು ಕ್ಷೇತ್ರದಲ್ಲಿ ಮೂವತ್ತರಿಂದ ನಲವತ್ತು ಸಾವಿರ ಹೊಡೆದಿದ್ರಲ್ಲಿ ಅವಾಗ.
ಎಂಟಕ್ಕೆ ಎಂಟು ಸರ್, ಕೆ ಆರ್ ನಗರ ಸೇರಿ ಎಂಟಕ್ಕೆ ಎಂಟುವೆ. ಹ್ಞೂ ಹ್ಞೂ
ಆದ್ರೆ ಎಂ ಪಿ ಎಲೆಕ್ಷನ್ ಬಂದಾಗ ಏನಾಯ್ತಲ್ಲಿ?
ರಿವರ್ಸು.
ಜನಗಳ ಅಭಿಪ್ರಾಯ ಆ ತರ ಇರುತ್ತೆ. ನಲವತ್ತಾರು ಸಾವಿರದಿಂದ ಹರ್ಷನ ಮರ್ತೋಗ್ಬಿಡ್ಬೇಕು ಅಂತ ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ಅದೆಲ್ಲ ಇದೆ ನಿಮ್ಗೆ, ನಾವು ಮಾಡಿದ ಕೆಲಸ ನಿಮ್ ಮನಸ್ಸಲ್ಲಿ ಇದೆ.
ಹೌದು ಸರ್, ಕಣ್ಣೆದುರಿಗೆ ಕಾಣ್ತದಲ್ಲ ಸರ್.
ಅದು ಅಷ್ಟು ಸುಲಭವಾಗಿ ನಮ್ಮನ್ನ ನೀವು ಬಿಟ್ಕೊಡಲ್ಲ, ನಾನ್ ಬಿಟ್ಟು ಹೋಗ್ತೀನಿ ದರ ದರ ಅಂತ ಎಳೆದು ಬಿಡ್ತೀರ ನೀವೆಲ್ಲ. ನನಗೆ ಗೊತ್ತಿಲ್ಲ ನಲವತ್ತಾರು ಸಾವಿರ ಅಂತದ್ ಲೀಡ್ ನಾನು ಇದನ್ನ ದಾಟಿ ಹೆಚ್ಚು ಮತಗಳು ತಗೊಬೇಕು ಅಂತ ನನ್ನ ಇವತ್ತು ಎಲ್ಲ ಪಕ್ಷದ ವತಿಯಿಂದಲೇ ನಾವು ಬಂದಿರೋದು. ನನಗೆ ನಂಜನಗೂಡು ಲೀಡ್ ಸಿಗತ್ತೆ ಅಂತ ನನಗೆ ಅತ್ಯಂತ ನನಗೆ ಆ ಪ್ರಾಮಾಣಿಕವಾಗಿ ಹೇಳ್ತೀನಿ, ನನಗೆ ಆತ್ಮವಿಶ್ವಾಸ ಇದೆ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ನನಗೆ ತುಂಬಿಸ್ಕೊಂಡು ಜನ ತುಂಬಿಸ್ಕೊಂಬಂದು ಸೇರಿಸ್ಬಿಟ್ಟು ಆಮೇಲೆ ಜೈಕಾರ ಮಾಡ್ಸೋಂಥದ್ದಿಲ್ಲ ನನಗೆ. ನನಗೆ ಸೈಲೆಂಟ್ ಆಗಿ ಯಾರು ಗೊತ್ತಿಲ್ಲದೆ ಇರೋರು ಕಾಣದೇ ಇರೋಂಥ ವೋಟರ್ಸ್ಗಳು bjp ಪಕ್ಷನ ಕೈ ಹಿಡಿತಾರೆ. ನನಗಷ್ಟು ನಾವು ಅದು ಅಂತ ಆತ್ಮವಿಶ್ವಾಸ ನನಗಿದೆ. ಸೊ ಇವತ್ತು ಏನು ಭಾನುವಾರ ಅವರು ವಿಜೇಂದ್ರ ಅವ್ರು ಬರ್ತಾ ಇದ್ದಾರೆ. ನಾನು ಇವಾಗ ನನ್ನ ಪಕ್ಷದ ವತಿಯಿಂದ ಹೇಳಿದೆ, ಅವ್ರ ಅಭಿಮಾನಿಗಳು ಸಾವಿರಾರು ಜನ ಇದ್ದಾರೆ ಇಲ್ಲಿ. ಟೈಮಿಂಗ್ಸು ಮತ್ತೆ ವಾಟ್ಸಪ್ ಅಲ್ಲಿ ಕಳಿಸ್ಕೊಟ್ಬಿಟ್ರೆ ಸಾಕು, ಎಲ್ಲ ತುಂಬ್ಕೊಂಡ್ ಬಂದ್ಬಿಡ್ತಾರೆ. ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಬಂದು ಒಂದೇ ಘೋಷಣೆಯಲ್ಲಿ ಮುಂದೆ ಅವ್ರು ಮುಖ್ಯಮಂತ್ರಿ ಆಗಂಥದ್ದು ಏನಿದೆ, ನೀವು ಅವ್ರಿಗೂ ಕೈ ಬಲ ಪಡಿಸ್ಬೇಕಲ್ಲಿ, ಅವ್ರಿಗೂ ಇದು ಮಾಡಿ ಭವಿಷ್ಯದಲ್ಲಿ ಇಷ್ಟು ಲೀಡ್ ತಗೊಂಬಂದ್ರೆ ನಾವು ಗೌರವಯುತವಾಗಿ ನಾವು ಹೇಳ್ಬೋದು, ನೋಡಪ್ಪ ನಮ್ಗೆ ಆ ಥರ ಇದು ಹಿನ್ನಡೆ ಆಗ್ಲಿಲ್ಲ ನಮ್ಮ ಚುನಾವಣೆಯಲ್ಲಿ, ಜನ ಇವತ್ತಿಗೂ ಕೂಡ ಅಭಿವೃದ್ಧಿ ಕೈ ಹಿಡಿದಾರೆ. ಅದೇ ತರ ಕೇಂದ್ರದಲ್ಲಿ modi ಕೈ ಹಿಡಿಬೇಕು, ನಾವು ನಾನೂರು ದಾಟ್ಬೇಕು ಅಂತ ಅವ್ರ ಲಕ್ಷಣ ಇಟ್ಕೊಂಡು. ಅದ್ರ ಮೇಲೆ congress ಪಕ್ಷಕ್ಕೇನು ಸಿಗ್ತಾ ಇಲ್ಲ. ಇವತ್ತು ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಅವ್ರು, ನಾನೂರು ಬಂದ್ಬಿಟ್ರೆ ನಾನೂರಕ್ಕೆ ಐನೂರು ಬಂದ್ರು ಬದಲಾಯಿಸಕ್ಕಾಗಲ್ಲ. ಸರ್ವೋಚ್ಚ ನ್ಯಾಯಾಲಯ ಕೂಡ ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ ಏನಿದೆ ಯಾವುದೂ ಕೂಡ ಸಂವಿಧಾನ ಬದಲಾಯಿಸಕ್ಕಾಗಲ್ಲ. ಈ ಪಾರ್ಲಿಮೆಂಟ್ಗೂ ಶಕ್ತಿ ಇಲ್ಲ ಅದು ಬದಲಾಯಿಸಕ್ಕೆ, ಅದು ಬಂದ್ಬಿಟ್ಟಿದೆ ಅಷ್ಟೇ, ಮುಗಿದೋಯ್ತು. ಯಾರ ಕೈಯಿಂದನೂ ಕೂಡ ಈ ದೇಶದ ಸಂವಿಧಾನನ ಬದಲಾವಣೆ ಮಾಡಕ್ಕೆ ಸಾಧ್ಯ ಇಲ್ಲ. ಅದು ಅಷ್ಟು ಇದ್ಮೇಲೂ ಕೂಡ ಇದೊಂದು ಅಪಪ್ರಚಾರ, ಇದೊಂದು ಹಾಕ್ಸು. ಆಮೇಲೆ ಏನಾರು ಬರ್ಲಿಲ್ಲ ಅಂದ್ರೆ, ನಮ್ಗೆ ಹೆಚ್ಚು ಸೀಟ್ ಬಂದಿಲ್ಲ ಅಂದ್ರೆ bjp ಪಕ್ಷದವ್ರು ಇಳಿಸ್ಬಿಡ್ತಾರೆ, ನಿಮ್ಗೆ ಎರಡ್ ಸಾವಿರ ರೂಪಾಯಿ ನಿಂತೋಗ್ಬಿಡತ್ತೆ. ಏನ್ ದೊಡ್ಡ ಗನಂದಾರಿ ಕೆಲಸ ಮಾಡಿದ್ ಎರಡ್ ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟಿದ್ದು.
ಕೆಲ್ಸಗಳು ಆಗ್ತಿಲ್ಲ, ಬಿಲ್ಗಳು ಆಗ್ತಿಲ್ಲ. ಇವತ್ತು ಕಾಂಟ್ರಾಕ್ಟರ್ಗಳು ಬಾಯ್ ಬಾಯ್ ಬಡ್ಕಂತವ್ರೆ. ಇವತ್ತು ಹೇಳ್ತಿದ್ರಲ್ಲ ನಲ್ವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ bjp ಪಕ್ಷ ಇರ್ಬೇಕು, ಬರೀ ನಲ್ವತ್ತು ಪರ್ಸೆಂಟ್. ಒಬ್ಬ mla ಮೇಲೆ ಕೇಸ್ ಹಾಕಕ್ಕಾಗ್ಲಿಲ್ಲ ನಿಮ್ಗೆ. ಹತ್ತು ತಿಂಗಳಾಯ್ತಲ್ಲಪ್ಪ ನಿಮ್ಗೆ. ಈ ರಾಜ್ಯದ ಉಪಮುಖ್ಯಮಂತ್ರಿ dk shivakumar ಅವರು ಹಿಂಗ್ ಮಾಡಿದ್ರೆ ಹಂಗ್ ಮಾಡಿದ್ರೆ ಅಂತ ಹೇಳಿ ಒಬ್ಬರ ಮೇಲೂ ಕೇಸ್ ಹಾಕಕ್ಕಾಗ್ಲಿಲ್ಲ ನಿಮ್ಗೆ.